ನಮಸ್ತೆ ಎಲ್ರಿಗೂ. ಎಸ್ ಎಸ್ ಎಲ್ ಸಿ ಮೂರನೇ ಪರೀಕ್ಷೆದು ರಿಸಲ್ಟ್ ಬಂದಿದೆ. ನಮ್ಮ ವಿದ್ಯಾರ್ಥಿಗಳೆಲ್ಲ ಪಾಸ್ ಆದವರು ಬಂದು ಸರ್ ನಾನು ಪಾಸ್ ಆಗಿದ್ದೀನಿ ಅಂತ ಹೇಳಿದ್ರು. ಹೊಸ ಪದ್ಧತಿ ತುಂಬ ಚೆನ್ನಾಗಿದೆ, ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗಲ್ಲ ಅಂತ ಅನಿಸಿ ನನಗೂ ಖುಷಿಯಾಗಿತ್ತು. ಸುಮಾರು ಜನ ಹೀಗೆ ಪಾಸಾಗಿ ಹೋಗ್ಬೋದಲ್ಲ, ಜೀವನದಲ್ಲಿ ಏನೋ ಸಾಧಿಸಿದ ತೃಪ್ತಿ ವಿದ್ಯಾರ್ಥಿಗಳಿಗೂ ಇರುತ್ತೆ, ಆಮೇಲೆ ಅವರ ಅಪ್ಪ ಅಮ್ಮನಿಗಾದರೂ ಒಂದು ಸಂತೋಷ ಸಿಗುತ್ತಲ್ಲ ಅಂತ ತುಂಬ ಸಮಾಧಾನ ಆಗಿತ್ತು ನನಗೆ. ಆದರೆ ಈ ವಿದ್ಯೆ ಅನ್ನೋದು ಕೂಡ ಒಂದು ರೀತಿ ನಿರಾಕರಿಸಲ್ಪಟ್ಟರೆ ಎಷ್ಟು ನೋವಾಗುತ್ತೆ ಮನಸ್ಸಿಗೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಅದರಲ್ಲೂ ಅಧ್ಯಾಪಕನಾದ ನನಗೆ ನಾನು ಎಷ್ಟು ಕಷ್ಟಪಟ್ಟು ವಿದ್ಯೆಯನ್ನು ಪಡೆದಿದ್ದೀನಿ ಅಂತ ಹೇಳಿ ನನಗೆ ಗೊತ್ತಿರೋದ್ರಿಂದ ಈ ವಿಷಯ ತಿಳಿದಾಗ ನಂಗೆ ಸ್ವಲ್ಪ ಬೇಜಾರಾಗಿದೆ. ಯಾಕಂದರೆ ಒಂದು ದೇಶದ ಅಭಿವೃದ್ಧಿಯ ಮಟ್ಟ ನೋಡಬೇಕಾದ್ರೆ ಆ ದೇಶದಲ್ಲಿರುವ ವಿದ್ಯಾವಂತರ ಸಂಖ್ಯೆ ನೋಡು ಅಂತ ಒಂದು ಆಂಗ್ಲ ಭಾಷೆಯ ಮಾತಿದೆ. ಆಮೇಲೆ ವಿದ್ಯಾದಾನ ಮಹಾದಾನ ಅಂತ ಹೇಳ್ತಾರೆ. ಆಮೇಲೆ ಹೆಣ್ಣೊಂದು ಕಲಿತಾರೆ ಶಾಲೆಯೊಂದು ತೆರೆದಂತೆ ಅಂತೆಲ್ಲ ಹೇಳ್ತಾರೆ. ವಿದ್ಯೆ ಅನ್ನೋದು ಮಾರಲು ಆಗದ ಸರಕು ಅಂತ ಹೇಳ್ತಾರೆ. ಅಂದರೆ ಮಾರಬಾರ್ದು ಅದನ್ನ ಅಂತ ಉಪನಿಷತ್ತಿನ ವಾಕ್ಯ ಆಗಿದೆ. ವಿದ್ಯಾ ದಾನ ಮಾಡಬೇಕು ಅಂತ ಹೇಳ್ತಾರೆ. ವಿದ್ಯೆಯನ್ನು ಯಾರೂ ಕದಿಯದ ಸಂಪತ್ತು ಅಂತ ಹೇಳ್ತಾರೆ. ಎಲ್ಲ ಸರಿ, ಆದರೆ ಎಲ್ಲ ಚಂದ ಮಸಿ ನುಂಗ್ತು ಅಂತ ಒಂದು ಗಾದೆ ಹಾಗೆ ವಿದ್ಯಾಭ್ಯಾಸದ ವ್ಯವಸ್ಥೆಯಲ್ಲಿರುವ ಈ ಅಳುಕು ಜಳುಕು ಅನ್ನೋದು ಅಥವಾ ದೋಷಗಳು ಅನ್ನೋದು ವಿದ್ಯೆಯನ್ನೇ ನಿರಾಕರಿಸೋ ಹಂಗೆ ಆಗಿದೆಯಲ್ಲ ಅಂತ ನನಗೊಂದು ಸ್ವಲ್ಪ ಬೇಜಾರಾಗಿದೆ. ಯಾಕೆ ಅಂದರೆ ನಮ್ಮ ಪ್ರಾಚೀನ ಪರಂಪರೆ ಗುರುಕುಲ ಪದ್ಧತಿಯಿಂದ ಬಂದಿದ್ದು, ಯಾವ ವಿದ್ಯಾರ್ಥಿಗಳನ್ನಾದರೂ ಗುರುಗಳು ಕಲಿಸದೆ ಬಿಡ್ತಿರ್ಲಿಲ್ಲ. ಏನಾದರೂ ಅತ್ಯುತ್ತಮ ವಿದ್ಯೆಯನ್ನು ಕಲಿಸಿ ಅವನನ್ನು ಏನಾದರೂ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂಥ ಆಶೀರ್ವದಿಸಿ ಕಳಿಸುವಂಥ ಒಂದು ನಾಡಾಗಿತ್ತು ನಮ್ಮದು. ಅಂಥ ಶ್ರೇಷ್ಠ ಪರಂಪರೆ ಈಗಲೂ ಇದೆ. ಆದರೆ ಇವತ್ತಿನ ವಿದ್ಯಮಾನಗಳನ್ನು ನಾವು ಸ್ವಲ್ಪ ಗಮನಿಸಿದರೆ ವಿದ್ಯೆ ವ್ಯಾಪಾರ ಆಗಿದೆಯಲ್ಲ, ಅದ್ರ ಬಗ್ಗೆ ಮತ್ತೆ ಮಾತಾಡೋದು ಬೇಡ. ಈಗ ಈ ಶಿಕ್ಷಣ ಪದ್ಧತಿಯಲ್ಲಿ ಒಂದು ಹೊಸ ಕಾನೂನು ಬಂದಿದೆ ಅಂತ ನನಗೆ ಈಗ ಗೊತ್ತಾಯಿತು. ರೆಗ್ಯುಲರ್ ಸ್ಟೂಡೆಂಟ್ ಆದವರಿಗೆ ಆರು ಅಟೆಂಪ್ಟ್ ಮಾತ್ರ ಒಂದು ವಿಷಯ ಬರೆಯೋಕ್ಕೆ ಅಥವಾ ಫೇಲ್ ಆಗಿರೋ ವಿಷಯ ಬರೆಯೋಕ್ಕೆ ಸಾಧ್ಯ ಇದೆ. ಆರು ಅಟೆಂಪ್ಟನ ನಂತರ ಅವರು ರೆಗ್ಯುಲರ್ ಆಗಿ ಪರೀಕ್ಷೆ ಬರೆಯೋಕ್ಕಾಗಲ್ಲ. ಇನ್ನು ಪ್ರೈವೇಟಾಗಿ ಕಟ್ಟಿ ಏನು ಮಾಡಬೇಕು ಅಂದರೆ ಎಕ್ಸಾಮ್ ಬರಿಬೇಕು ಅಂತ ಇದೆ ಅಂತ ಒಂದು ಹೊಸ ಕಾನೂನು ಬಂದಿದೆ. ಈಗಾಗಲೇ ನನ್ನ ಹತ್ರ ಬಂದ ವಿದ್ಯಾರ್ಥಿಗಳಿಗೆ ಮೂರು ಜನಕ್ಕೆ ಶಾಲೆಯಲ್ಲಿ ಹೇಳಿ ಕಳಿಸಿದ್ರಂತೆ, ನಿಂದು ಆರು ಅಟೆಂಪ್ಟ್ ಆಗಿದೆಯಪ್ಪ, ನೀನು ಇನ್ನು ಪ್ರೈವೇಟಾಗಿ ಕಟ್ಟಿ ಈಗ ನಿಂದು ಯಾವ ಸಬ್ಜೆಕ್ಟ್ ಪಾಸಾಗಿಲ್ಲ ಅದು ಮಾತ್ರ ಬರೆಯೋದಲ್ಲ, ಆರು ಸಬ್ಜೆಕ್ಟನ್ನು ಹೊಸದಾಗಿ ಬರಿಬೇಕು ಅಂತ ಹೇಳಿದ್ರಂತೆ. ಇದು ನನಗೆ ತುಂಬ ನೋವಾಗಿದೆ. ಯಾಕಂದರೆ ನಾನು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲೋ ಏನೋ ಪಿ ಯು ಸಿಗೆ ಪಾಠ ಮಾಡ್ತಾ ಇದ್ದೆ. ಎಂಟು ಬಾರಿ ಇಂಗ್ಲೀಷ್ ಫೇಲಾಗಿ ಆಮೇಲೆ ಒಂಬತ್ತನೇ ಬಾರಿ ಪಾಸಾದ ಒಬ್ಬ ರೆಗ್ಯುಲರ್ ವಿದ್ಯಾರ್ಥಿಯನ್ನು ನಾನು ನೋಡಿದ್ದೀನಿ. ಅವ್ರ ಜೀವನದಲ್ಲಿ ಸಂತೋಷನೂ ನೋಡಿದ್ದೀನಿ. ಅವರು ಐದು ಸಬ್ಜೆಕ್ಟನ್ನು ಏಕಕಾಲದಲ್ಲಿ ಪ್ರೈವೇಟಾಗಿ ಕಟ್ಬಿಟ್ಟು ಪಾಸಾಗಿಬಿಟ್ಟಿದ್ರು. ಕಾಲೇಜಿಗೆ ಹೋಗದೆ ಪ್ರೈವೇಟಾಗಿ ಕಟ್ಟಿ ಆರ್ಟ್ಸಲ್ಲಿ ಅಷ್ಟು ಸಬ್ಜೆಕ್ಟ್ ಪಾಸ್ ಮಾಡಿಬಿಟ್ಟಿದ್ರು. ಆದರೆ ಇಂಗ್ಲೀಷ್ ಮಾತ್ರ ಆ ಪ್ರಾರಂಭಿಕ ಹಂತದ ಶಿಕ್ಷಣ ಇಲ್ಲದೆ ಇರೋದ್ರಿಂದ ಬರೆಯೋಕ್ಕಾಗಿರಲಿಲ್ಲ. ಅವರಿಗೆ ನಾನು ಇಂಗ್ಲೀಷ್ ಪ್ರಾರಂಭದ ಶಿಕ್ಷಣ ವಾಕ್ಯ ಮಾಡೋದು ಹೆಂಗೆ ಅನ್ನೋದ್ರಿಂದ ಹೇಳಿಕೊಟ್ಟಂತೂ ಒಂದು ಮೂವತ್ತೈದು ಮಾರ್ಕ್ಸ್ ಅವತ್ತು ತೆಗೆಸಿದ್ದೆ. ಅದೇ ವ್ಯಕ್ತಿ ಇವತ್ತು ಹೆಡ್ ಪೋಸ್ಟ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮೊದಲು ರನ್ನರ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ರು, ಆಮೇಲೆ ಪಿ ಯು ಸಿ ಪಾಸ್ ಆದಮೇಲೆ ಇಷ್ಟು ವರ್ಷ ಸರ್ವಿಸ್ ಆದಮೇಲೆ ಈಗ ಹೆಡ್ ಪೋಸ್ಟ್ ಮಾಸ್ಟರ್ ಆಗಿದ್ದಾರೆ ಒಂದು ಹಳ್ಳಿಯಲ್ಲಿ. ಮೊನ್ನೆ ನಂಗೆ ಸಿಕ್ಕಿದಾಗ ಹೇಳಿದ್ರು, ಸರ್ ನೀವು ಕಲಿಸಿದ ವಿದ್ಯೆಯಿಂದ ಈ ಸ್ಥಾನ ಬಂದಿದೆ ಅಂತ. ಸಂತೋಷ ಆಯಿತು. ಆದರೆ ಈಗಿನ ಕಾನೂನು ಏನಿದೆ ಅಂದರೆ ವಿದ್ಯೆಯನ್ನು ಕಸಿದುಕೊಳ್ತಾ ಇದೆಯಲ್ಲ ದಾನ ಮಾಡೋದ್ರ ಬದಲು ಅಂತ ಬೇಜಾರಾಯಿತು. ಒಬ್ಬ ವ್ಯಕ್ತಿ ಯಾವುದೋ ಒಂದು ವಿಷಯದಲ್ಲಿ ಬಲಹೀನನಾಗಿದ್ದಾನೆ ಅಂತ ಹೇಳಿ ಅವನಿಗೆ ಆರೇ ಅಟೆಂಪ್ಟಲ್ಲಿ ನೀವು ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಬೇಕು, ನೀವು ಏನು ಪ್ರಯೋಜನ ಇಲ್ಲ ಅನ್ನೋ ವರ್ಗವನ್ನು ಸೃಷ್ಟಿಸಿಬಿಟ್ರೆ ಅವರಿಗೆ ಪ್ರತ್ಯೇಕ ವರ್ಗ ಅನ್ನುವ ಭಾವನೆ ಬರಲ್ವಾ? ನಾವು ಸಮಾಜದಲ್ಲಿ ಪ್ರತ್ಯೇಕ ವರ್ಗ, ಫೇಲಾದ ವರ್ಗ, ನಾವು ಯಾವುದಕ್ಕೂ ಬೇಡ ಅನ್ನೋ ಭಾವನೆ ಬಂದು ವಿಕೃತ ಮನಸ್ಸು ಆಗಿ ಅವರು ಸಮಾಜಕ್ಕೆ ಘಾತಕ ಶಕ್ತಿ ಆಗೋದಿಲ್ವಾ? ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಮಗುವಿಗೆ ಯಾವುದು ಬೇಕೋ ಅದನ್ನ ನಾವು ಕೊಡದೆ ಹೋದರೆ ಅದು ಹಠ ಮಾಡುತ್ತೆ. ಹಠ ಮಾಡಿ ತನಗೆ ಬೇಕಾಗಿದ್ದನ್ನು ಪಡ್ಕೊಳ್ಳೋಕ್ಕೆ ಯಾವುದಾದ್ರೂ ತಂತ್ರ ಅನುಸರಿಸ್ಬೋದು. ಆ ಕುಟುಂಬದ ಮೇಲಿನ ಪ್ರೀತಿ ವಿಶ್ವಾಸ, ಸಮಾಜದ ಮೇಲಿನ ಪ್ರೀತಿ ವಿಶ್ವಾಸ ಬೆಳೀತಾ ಬೆಳೀತಾ ಹಾಳಾಗ್ಬೋದು ಅಲ್ವಾ? ಆದ್ದರಿಂದ ನನಗೆ ಯಾಕೋ ಈ ಪದ್ಧತಿ ಸರಿ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ನಾವೆಲ್ಲ ಒಳ್ಳೆಯ ಗುರುವಿನ ಹತ್ರ ಕಲ್ತಿರೋದ್ರಿಂದ, ಅವರು ನಿಸ್ವಾರ್ಥವಾಗಿ ವಿದ್ಯೆ ದಾನ ಮಾಡಿರೋದ್ರಿಂದ ಇವತ್ತು ನಾನು ಎಲ್ಲರೆದುರಿಗೆ ನಿಲ್ಲಕ್ಕೆ ಸಾಧ್ಯ ಆಗಿದೆ. ಅದೇ ದಾರಿಯಲ್ಲಿ ಗುರುವಾಗಿ ನಾನು ಮುನ್ನಡೀತಾ ಇದ್ದೀನಿ ಅಂತ ಹೆಮ್ಮೆ ಇದ್ದರೂ ಈ ಒಂದು ಕಾನೂನಿನಿಂದ ನನಗೆ ಸೋತ ಭಾವನೆ ಬರ್ತಿದೆ. ಯಾಕಂದರೆ ಓದುವುದಕ್ಕೆ ಬರುವ ವಿದ್ಯಾರ್ಥಿಗಳು ನಿರಾಶೆಯಿಂದ ಸರ್ ನಮಗಿನ್ನು ಬರೆಯೋಕ್ಕಾಗಲ್ಲ ಅಂತ ಹೇಳಿದಾಗ ನಂಗೆ ತುಂಬ ಬೇಜಾರಾಯಿತು. ಎಂಥ ಎಂಥ ಫೇಲಾದ ವಿದ್ಯಾರ್ಥಿಗಳೆಲ್ಲ ಸರ್ ನಂದು ಕೊನೆಗೂ ಪಾಸಾಯಿತು ಅಂತ ಹೇಳಿದ್ದ ಸಂತೋಷವನ್ನು ನಾನು ಎಷ್ಟು ಸಲ ಅನುಭವಿಸಿದ್ದೀನಿ ಅದು ಹೇಳುತ್ತೀರದು. ಆದರೆ ಬಾಳಿನಲ್ಲಿ ಆ ಕ್ಷಣದ ಒಂದು ಆನಂದವನ್ನು ಈ ಪದ್ಧತಿ ಬಹುಶಃ ನನ್ನಿಂದ ಕಸಿಕೊಂಡಿದೆ. ಬಹುಶಃ ಇತಿಹಾಸ ಅಂದರೆ ಉಳ್ಳವರು ಮತ್ತು ಇಲ್ಲದವರ ಹೋರಾಟ ಅಂತ ಕಾರ್ಲ್ ಮಾರ್ಕ್ಸ್ ಹೇಳಿದ್ದು ಏನಪ್ಪ ಅಂದರೆ ಸತ್ಯ ಅಂತ ಆಗಿದೆ. ಬಹುಶಃ ಇದೆಲ್ಲ ಸಮಾಜವನ್ನು ಶುದ್ಧಿಗೊಳಿಸುವ ಒಂದು ಉಮೇದಿನಲ್ಲಿ ವಿದ್ಯಾರ್ಥಿಗಳನ್ನೇ ಹೀಗೆ ಶುದ್ಧಿಗೊಳಿಸ್ಬಿಟ್ರೆ ಹೇಗೆ? ಈಗ ಬಡತನ ನಿರ್ಮೂಲನ ಮಾಡಬೇಕು ಅಂತ ಹೇಳಿ ವಿದ್ಯಾ ಮಂತ್ರಿಯಾಗಿದ್ದವರೊಬ್ಬರು ಬಡವರನ್ನೇ ಪೂರ್ತಿ ನಿರ್ಮೂಲನ ಮಾಡಿಬಿಡಿ ಅತ್ಲಾಗೆ, ಅವಾಗ ಬಡತನ ನಿರ್ಮೂಲನ ಆಗುತ್ತಲ್ಲ ಅಂತ ಹೇಳ್ದಂಗೆ ಆಯ್ತು. ಇದೆಲ್ಲ ಸ್ವಲ್ಪ ನೋವಿನ ಸಂಗತಿಯಾಗಿದೆ. ಏನೇ ಆದರೂ ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಆಮೇಲೆ ಔಷಧಿ ದಾನ ಅಂತೆಲ್ಲ ಏನು ಏಳು ದಾನಗಳಿದೆ, ಅದನ್ನು ಮಾರಬಾರ್ದು ಅಂತ ಹೇಳಿ ಗ್ರಂಥಗಳಲ್ಲಿ ಹೇಳಿದೆ. ಇದು ಮನುಷ್ಯತ್ವವನ್ನು, ಮನುಷ್ಯತ್ವಕ್ಕೆ ಆಧಾರವಾದ ಬದುಕುವ ಭಾವನೆಗಳು ಅಂತ ಹೇಳಿದೆ. ಇದನ್ನೇ ನಿರಾಕರಿಸಿದರೆ ನಾವೇನು ಮಾಡಬೇಕು ಅಂತ ನಮಗೆ ಹೇಳುವುದಕ್ಕೆ ಉತ್ತರನೇ ಇಲ್ಲ. ಅದರಿಂದ ನನಗೇನು ಬೇಜಾರಾಗ್ತಿದೆ ಅಂದರೆ, ಹೀಗೆ ಕಾನೂನು ಬಂದಿರೋದ್ರಿಂದ ನಾನೊಬ್ಬ ಟೀಚರ್ ಆಗಬಾರ್ದಿತ್ತೇನೋ, ನನ್ನ ಜೀವನದ ಆಯ್ಕೆ ತಪ್ಪಾಯ್ತೇನೋ ಅಂತ ಅನ್ಸಕ್ಬಿಟ್ಟಿದೆ ನನಗೆ ಇವತ್ತು. ತುಂಬ ಬೇಜಾರಿನಲ್ಲಿದ್ದೇನೆ. ಏನು ಮಾಡ್ಬೋದು ಈ ಪರಿಸ್ಥಿತಿಯನ್ನು ಸುಧಾರಿಸಿ? ಈಗ ಒಂದು ಸಬ್ಜೆಕ್ಟ್ ಬರೆಯಲು ಆಗದ ಒಬ್ಬ ವಿದ್ಯಾರ್ಥಿ ಆರೂ ಸಬ್ಜೆಕ್ಟ್ ಮತ್ತೆ ಬರೆಯಬೇಕು ಅನ್ನುವಾಗ ಅವರ ಕೌಟುಂಬಿಕ ಸ್ಥಿತಿ ಹೇಗಿರ್ಬೋದು, ಅವರ ಮನಸ್ಥಿತಿ ಹೇಗಿರ್ಬೋದು, ಅವರು ಮುಂದೆ ಓದಲು ಇಷ್ಟಪಡದೆ ಹೋಗ್ಬೋದು. ಆಮೇಲೆ ಜೀವನದಲ್ಲಿ ಮುಂದೆ ಅವರ ಮಕ್ಕಳಿಗೆ ಬಹುಶಃ ವಿದ್ಯಾರ್ಥಿಗಳು ಮುಂದೆ ತಂದೆ ಆಗ್ಬೋದು ಅವರು ಕೂಡ, ಅಥವಾ ಯಾವುದೇ ಒಂದು ಹೆಣ್ಣುಮಗಳು ತಾಯಿ ಆಗ್ಬೋದು. ವಿದ್ಯೆ ಈ ಥರ ನಿರಾಕರಿಸಲ್ಪಟ್ಟು ಅವರು ಮಕ್ಕಳಿಗೆ ಓದ್ಕೊಳ್ಳಿ ಅಂತ ಹೇಳುವುದಕ್ಕೆ ಹಿಂಜರಿಬೋದು. ವಿದ್ಯೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳುವ ಮಾತು ಇಲ್ಲಿ ಸುಳ್ಳಾಗುತ್ತೆ, ಒಬ್ಬ ಹುಡುಗಿಗೆ ವಿದ್ಯಾದಾನವನ್ನು ನಿರಾಕರಿಸಿದರೆ ಈ ಕಾನೂನು ಮೂಲಕ. ಹಾಗೆ ಒಬ್ಬ ಹುಡುಗನಿಗೆ ನಿರಾಕರಿಸೋದು ಕೂಡ ತಪ್ಪಾಗುತ್ತೆ. ಇದು ನನಗೆ ಹೇಳಬೇಕು ಅಂತ ಅನ್ನಿಸ್ತು. ಹೇಗಾದರೂ ಮಾಡಿ ಈ ಪರಿಸ್ಥಿತಿಯನ್ನು ನನ್ನ ಕೈಯಲ್ಲಿ ಹೆಂಗೆ ಸರಿಪಡಿಸ್ಬೇಕಾಗುತ್ತೋ ಆ ಥರ ಸರಿಪಡಿಸೋಕ್ಕೆ ನೋಡ್ತೀನಿ. ಆದರೆ ನರಿಯ ಕೂಗು ಗಿರಿಯನ್ನು ಮುಟ್ಟೀತೆ ಅಂತ ಒಂದು ಗಾದೆ ಇದೆಯಲ್ಲ, ಹಾಗಾಗುತ್ತೆ. ಬಾಕಿ ಎಲ್ಲ ನಾಳೆ ಮಾತಾಡೋಣ. ಶ್ರೀ ಗುರು ಎಲ್ಲರಿಗೂ ಈ ಸಮಸ್ಯೆಯನ್ನು ದೊಡ್ಡದು ಮಾಡದಂತೆ ಏನಾದರೂ ಒಳ್ಳೆ ಒಂದು ಕ್ರಮ ಕೈಗೊಂಡು ಇದನ್ನು ಸರಿಪಡಿಸ್ಬೇಕು ಅನ್ನೋ ಬುದ್ಧಿ ಕೊಡಲಿ ಅಂತ ಪ್ರಾರ್ಥನೆಯೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.